ಅಣ್ಣ, ಅದೆಲ್ಲ ಅದೊಂದು ರಿಮೂವ್ ಮಾಡಿಬಿಡಿ. ನೀವು ಒಂದು ಕೊಡ್ತೀನಿ.
ಅಣ್ಣ,
ಶೂ ತೆಗೀರಿ, ಶೂ ತೆಗೀರಿ.
ಗ್ಲೌ ಹಾಕೊಂಡು ಶೂ ತೆಗೀರಿ ಅವ್ರು ಫಸ್ಟ್.
ಸ್ನೇಹಿತರೆ ನಮಸ್ತೆ. ಮಂಗಳೂರು ಭಾಗದಲ್ಲಿ ನಡೆದ ಸುಹಾಸ್ ಶೆಟ್ಟಿ ಭೀಕರ ಹತ್ಯೆಯ ಜ್ವಾಲೆ ಕರಾವಳಿಯ ಜಿಲ್ಲೆಯಾದ್ಯಂತ ಭೀಕರವಾಗಿ ಹಬ್ಬುತ್ತಿದೆ. ಹತ್ಯೆ ಮಾಡಿದವರನ್ನು ಸುಮ್ಮನೆ ಬಿಡುವುದಿಲ್ಲ, ಕತ್ತಿಗೆ ಕತ್ತಿಯೇ ಉತ್ತರ ಎಂಬ ಆಕ್ರೋಶ ಕೂಡ ನಿನ್ನೆಯಿಂದ ಕೇಳಿಬರುತ್ತಿದೆ. ಸುಹಾಸ್ ಶೆಟ್ಟಿ ಪಾರ್ಥಿವ ಶರೀರ ಮೆರವಣಿಗೆ ವೇಳೆಯಲ್ಲೂ ಜನರ ಆಕ್ರೋಶ ಭುಗಿಲು ಮುಟ್ಟಿದ್ದು, ಕೆಲವಷ್ಟು ವಾಹನಗಳ ಮೇಲೆ ಕೂಡ ದಾಳಿಯಾಗಿದೆ ಎಂಬ ಮಾಹಿತಿ ಸಿಗುತ್ತಿದೆ. ಸ್ನೇಹಿತರೆ, ಸುಹಾಸ್ ಶೆಟ್ಟಿ ನಿನ್ನೆ 6 ಜನ ಸ್ನೇಹಿತರೊಂದಿಗೆ ಬರುತ್ತಿದ್ದ ವೇಳೆಯಲ್ಲಿ ಕಾರು ಅಡ್ಡ ಹಾಕಿ ನಡು ಬೀದಿಯಲ್ಲಿ ಕೊಚ್ಚಿ ಕೊಲೆ ಮಾಡಲಾಗಿತ್ತು. ನಂತರ ಇವರ ದೇಹವನ್ನು ಮಂಗಳೂರಿನ ಆಸ್ಪತ್ರೆಗೆ ತೆಗೆದುಕೊಂಡು ಬಂದು ಉಳಿಸಿಕೊಳ್ಳಲು ಪ್ರಯತ್ನ ಪಡುತ್ತಿರುವ ಸಂದರ್ಭದಲ್ಲಿ ಮಂಗಳೂರಿನ ಒಂದು ಕಡೆ ಮುಸ್ಲಿಂ ಯುವಕನಿಗೂ ಇದೇ ರೀತಿ ದಾಳಿ ನಡೆದಿತ್ತು. ಮಂಗಳೂರು ಭಾಗದ ಉಳ್ಳಾಲ ತೊಕ್ಕೊಟ್ಟು ಎಂಬಲ್ಲಿ ಫೈಜಲ್ ಎಂಬ ವ್ಯಕ್ತಿಗೆ ಬೆನ್ನು ಮತ್ತು ಹೊಟ್ಟೆಯ ಭಾಗಕ್ಕೆ ಭೀಕರವಾಗಿ ತಲವಾರು ದಾಳಿ ನಡೆಸಲಾಗಿದೆ. ಈ ವ್ಯಕ್ತಿಯು ತೊಕ್ಕೊಟ್ಟು ಬಳಿ ಸಮೀಪದ ಮಾರ್ಕೆಟ್ ಒಂದಕ್ಕೆ ಬರುತ್ತಿರುವಂತಹ ಸಂದರ್ಭದಲ್ಲಿ ಅಡ್ಡಗಟ್ಟಿದ್ದ ದುಷ್ಕರ್ಮಿಗಳ ತಂಡವೊಂದು ಇವರ ಬೆನ್ನಿನ ಭಾಗಕ್ಕೆ ತಲವಾರು ದಾಳಿ ನಡೆಸಿ ಪರಾರಿಯಾಗಿದೆ. ಆದರೆ ಇಲ್ಲಿಯವರೆಗೂ ಆರೋಪಿಗಳ ಸುಳಿವು ಮತ್ತು ಯಾವ ಉದ್ದೇಶಕ್ಕಾಗಿ ಇವರು ಮಾಡಿದ್ದಾರೆ ಎಂಬ ನಿಖರ ಮಾಹಿತಿ ನಮಗೆ ಸಿಕ್ಕಿಲ್ಲ ಮತ್ತು ಇದು ಯಾವ ಕಾರಣಕ್ಕಾಗಿ ಆಗಿದೆ ಎಂಬ ವಿಷಯ ಕೂಡ ಅಷ್ಟಾಗಿ ಗೊತ್ತಿಲ್ಲ. ಆದರೆ ಕೆಲವೊಂದಿಷ್ಟು ಮುಸ್ಲಿಂ ಪೇಜ್ಗಳು ಸುಹಾಸ್ ಶೆಟ್ಟಿಯ ಹತ್ಯೆಗೆ ಪ್ರತೀಕಾರದ ದಾಳಿಯಾಗಿದೆ ಎಂದು ಬರೆಯುತ್ತಿದ್ದಾರೆ. ಇನ್ನೊಂದು ಪ್ರಕರಣ ಎಂದರೆ ಉಡುಪಿ ಭಾಗದ ಅತ್ರಾಡಿ ಎಂಬಲ್ಲಿ ನಡೆದಿರುವ ದಾಳಿಯಾಗಿದೆ. ಅಬೂಬಕ್ಕರ್ ಎಂಬ ಆಟೋ ಚಾಲಕನಿಗೆ ಸುಶಾಂತ್ ಮತ್ತು ಸಂದೇಶ್ ಪೂಜಾರಿ ಎಂಬವರು ಹಲ್ಲೆ ನಡೆಸಿದ್ದು, ಸ್ವಲ್ಪದರಲ್ಲೇ ಅಬೂಬಕ್ಕರ್ ಭೀಕರ ದಾಳಿಯಿಂದ ತಪ್ಪಿಸಿಕೊಂಡಿದ್ದಾರೆ. ಅಬೂಬಕ್ಕರ್ ದಾಳಿಗೆ ಮುಖ್ಯ ಕಾರಣ suhas ಹತ್ಯೆಗೆ ಪ್ರತೀಕಾರ ಎಂದು ಆರೋಪಿಗಳು ತಪ್ಪೊಪ್ಪಿಗೆ ನೀಡಿದ್ದು, ಸುಶಾಂತ್ ಮತ್ತು ಸಂದೇಶ್ ಪೂಜಾರಿಯನ್ನು ಉಡುಪಿ ಪೊಲೀಸರು ಬಂಧಿಸಿದ್ದಾರೆ. ಇಷ್ಟೇ ಅಲ್ಲದೆ ಕರಾವಳಿಯಾದ್ಯಂತ ಸುಹಾಸ್ ಶೆಟ್ಟಿ ಹತ್ಯೆಗೆ ದೊಡ್ಡ ಪ್ರಮಾಣದಲ್ಲಿ ಪ್ರತೀಕಾರದ ಕಿಚ್ಚು ಹೊತ್ತಿರುವುದರಿಂದ ಈ ಕೊಲೆಯು ಇಲ್ಲಿಗೆ ನಿಲ್ಲುವ ಸೂಚನೆ ಕಾಣುತ್ತಿಲ್ಲ. ರಾಜ್ಯದಲ್ಲಿ ಆಗುತ್ತಿರುವ ಇಂತಹ ಅಪರಾಧಗಳಿಗೆ ರಾಜ್ಯ ಸರ್ಕಾರ ಮೈಮರೆತಿರುವುದು ಮತ್ತು ವೋಟ್ ಬ್ಯಾಂಕ್ಗಾಗಿ ಮುಸ್ಲಿಂ ಕೋಮುವಾದಿಗಳನ್ನು ಬೆಳೆಸುತ್ತಿದ್ದಾರೆ ಎಂಬ ಮಾತು ಕೂಡ ಕೇಳಿಬರುತ್ತಿದೆ. ಸ್ನೇಹಿತರೆ, ಧರ್ಮ ಇರುವುದು ಮನುಷ್ಯನನ್ನು ಮನುಷ್ಯನಾಗಿ ರೂಪಿಸಲು. ಆದರೆ ಧರ್ಮದ ಅಮಲು ಏರಿ ಅಧರ್ಮ ಕಾರ್ಯದಲ್ಲಿ ಇವತ್ತು ಎಲ್ಲರೂ ತೊಡಗಿಸಿಕೊಳ್ಳುತ್ತಿದ್ದಾರೆ. ಇದಕ್ಕೆ ಆಯಾ ಸಮುದಾಯದ ಮುಖಂಡರುಗಳು, ರಾಜ್ಯ ಸರ್ಕಾರ, ಪೊಲೀಸ್ ಇಲಾಖೆ ಕಠಿಣ ಕ್ರಮ ಜರುಗಿಸಿ ಮಟ್ಟ ಹಾಕದಿದ್ದರೆ ಇನ್ನೆಷ್ಟು ಹೆಣ ಬೀಳುವುದೋ ಹೇಳತೀರದಾಗಿದೆ. ಭಾರತದಲ್ಲಿ ಒಂದು ದೃಷ್ಟಿಯಲ್ಲಿ ನೋಡಿದರೆ ಯುದ್ಧದ ಪರಿಸ್ಥಿತಿ ಇರುವಂತಹ ಇಂತಹ ಸಂದರ್ಭದಲ್ಲಿ ಜನರು, ಭಾರತದ ಪ್ರಜೆಗಳೇ ಈ ರೀತಿಯಾಗಿ ಕಚ್ಚಾಡಿಕೊಳ್ಳುವುದು ಸರಿಯಲ್ಲ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸುತ್ತೇನೆ.